ಮತ್ತು ಪಾಂಡುರಂಗ ಇಮಿಡಿಯೇಟ್ ಹೋಗ್ಬೇಕಲ್ರಿ ಮಾತ್ರ. ಬಸ್ ಕಡೆಗಳು ಹೋಗಿ ಕೂತ್ಕೊಳ್ಬೇಕು, ಯಾಕಂದ್ರೆ ಸಾಕಷ್ಟು ಬಿಸಿಲಿದೆ. ಈಗಾಗಲೇ ನಿಮ್ದೊಂದು ಟೀಮ್ ಬಂದಿದೆ, PRO APRO ಇಬ್ಬರು ಬಂದ್ರು ಸಾಕು. ದಯವಿಟ್ಟು ಆಲ್ ಆರೈತರ ಮತಗಟ್ಟೆ ಅಧಿಕಾರಿಗಳು ಎದುರುಗಡೆ ಹೋಗಿ ಕೂತ್ಕೊಳ್ಬೇಕು. ಬೀದರ್ 50 ರಿಸರ್ವ್ ಮತಗಟ್ಟೆ ಅಧಿಕಾರಿಗಳು ಎದುರುಗಡೆ ನಿಮ್ ಕಡೆ ಕೆಲಸ ವೇಟ್ ಮಾಡ್ತೀವಿ, ನಿಮ್ಮ ಅಫೀಸರ್ಗೆಲ್ಲ ಕೆಲಸ ಇದೆ ಅಂತಂದ್ರೆ ದುರ್ಗಾದೇವಿ ಇಮಿಡಿಯೇಟ್ ಹೋಗ್ಬೇಕಲ್ಲಿ.
312933.
ಏನ್ ನಿಮ್ ತ್ರಾಸ ಏನಿದೆ?
ಶುಗರ್ ಇರ್ತದೆ, ಶುಗರ್ ಇದು ಮಾಡಿಲ್ಲ, ಅದೇನೋ ಇದು ಮಾಡಿದ್ರೆ ಈಗ.
दिखाऊं आपको तो आप मैडम को बताइए है ना, तो अभी वेट करो, तो अभी हो सके तो आप
9964087545.
ಏನ್ ತ್ರಾಸಿದೆ?
9578.
ತಮ್ಮ ಮೆಟೀರಿಯಲ್ ತೆಗೆದುಕೊಳ್ಬೇಕು ಸರ್ ಇಮಿಡಿಯೇಟ್ ಆಗಿ, ಬಿಸಿಲಿದೆ ಸಾಕಷ್ಟು. ಈಗಾಗಲೇ ತಮಗಾಗಿ ಊಟ ವ್ಯವಸ್ಥೆ ಮಾಡಲಾಗಿದೆ. ತಾವೆಲ್ಲರೂ ಎಲ್ಲ ಚುನಾವಣಾ EVM ಮತ್ತು
89 ಅದ್ರಿ.
ಬೀದರ್ 49 ಸೆಕ್ಟರ್ 4 ಅಲ್ಲಿ ಒಬ್ಬ ನಮ್ಮ ಮೇಡಮ್ ಅವ್ರದ್ದು ಮೊಬೈಲ್ ಕಳೆದಿದೆ.
Krishna, Krishna.
ದಯವಿಟ್ಟು ಯಾರಾದ್ರೂ ಕೊಡಬೇಕು. 7022251 6 ಇದೆ. ಅದು ದಯವಿಟ್ಟು ಯಾರಿಗಾದ್ರೂ ವೇದಿಕೆ ಹತ್ರ ಕೊಡ್ಬೇಕಂತ.
ಬ್ಯಾಲೆಟ್ ಪೇಪರ್ಸ್ ಅದಾವ, ಇದ್ರೊಳಗೆ ಕ್ಯಾಶ್ ಇದೆ, ಎಲ್ಲ ಸೀಲ್ಡ್ ಅದಾವ, ಸೀಲ್
ಅದು ಇದೇ not ದಯವಿಟ್ಟು ಯಾರು ಇದು ಮಾಡಬಾರ್ದು. ಅದು ಮೊಬೈಲ್ ಏನೋ ಬಂದು ವೇದಿಕೆ ಕೊಡಬೇಕು.
ಲಿಸ್ಟ್.
Not
sir ಜರ ಸೈಡ್ ಸರ್, ಈಗ ನೋಡಿ ಸರ್.
ಮಾಡಬಾರ್ದು. ದಯವಿಟ್ಟು ಯಾರಿಗೆ
ಸರ್ ಇಲ್ಲಿ ನೋಡಿ ಸರ್, ಈಗ ನೋಡಿ ಸರ್. ಸರ್ ಸರ್ ಇಲ್ಲಿ ನೋಡಿ ಸರ್, ಸರ್ 1 ಮಿನಿಟ್ ಕೈ ಹಿಡಿ ಸರ್.
ಸೂಕ್ತ ಬಹುಮಾನ ನಾವು ಕೊಡಲಾಗ್ತದೆ.
ಹಂಗೆ.
ಹಿಂದೆ
7 ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಲೋಕಸಭಾ ಚುನಾವಣೆ ಇದೆ. ಇವತ್ತು ಎಲ್ಲ ತಾಲೂಕು ಕೇಂದ್ರಗಳಿಂದ ನಾವು ಪೋಲಿಂಗ್ ಪಾರ್ಟಿಗಳನ್ನು ಡಿಸ್ಪ್ಯಾಚ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಂದ 2000 ಜನ ಇವತ್ತು ಪೋಲಿಂಗ್ ಬೂತ್ಗಳಿಗೆ ಹೋಗಿ ಮುಟ್ಟೋರದಾರ. ಪ್ರತಿಯೊಂದು ಪೋಲಿಂಗ್ ಬೂತ್ನಲ್ಲಿ 4 ಜನ ನಮ್ಮದು ಪೋಲಿಂಗ್ ಸ್ಟಾಫು, ಒಬ್ಬರು ಪ್ಯೂನು, ಪೊಲೀಸು, ಮೈಕ್ರೋ ಅಬ್ಸರ್ವರು, ವಿಡಿಯೋಗ್ರಾಫರ್, ಈ ರೀತಿ ಸಿಬ್ಬಂದಿ ಅದಾರ. ಹೀಗಾಗಿ ಅವ್ರಿಗೆ ಪೋಲಿಂಗ್ ಬೂತ್ಗಳನ್ನು ಅಲಾಟ್ಮೆಂಟ್ ಮಾಡಿ ಮಟೀರಿಯಲನ್ನು ಕೊಡತ್ತೀವಿ. ಸೊ ಬೇರೆ ಬೇರೆ ತಾಲೂಕುಗಳಿಂದ ಮುಂಜಾನೆ ಪೋಲಿಂಗ್ ಸ್ಟಾಫು ಬಂದಿದ್ದಾರೆ, ಟಿಫಿನ್ ಮಾಡ್ಕೊಂಡು ಈಗ ಮಟೀರಿಯಲ್ಸ್ ತೊಗೊಳತ್ತಾರ. ಇನ್ನೂ ಒಂದು ತಾಸಿನಲ್ಲಿ ಮಟೀರಿಯಲ್ ತೊಗೊಂಡು ಎಲ್ಲರೂ ಡಿಸ್ಪ್ಯಾಚ್ ಆಗ್ತಾರೆ. ವಿಶೇಷವಾಗಿ ನಿನ್ನೆಗೆ ನಮಗೆ ಉಷ್ಣ ಅಲೆ ಮುಗಿಬೋದಂತ ಅಂದಾಜಿತ್ತು. ಬಟ್ ಇಂಡಿಯನ್ ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್ನವರು 6 ಮತ್ತು 7ನೇ ತಾರೀಕಿಂತ ಸಹ ನಮಗೆ ಉಷ್ಣ ಅಲೆ ಇರ್ತೈತೆ ಅಂತ ಹೇಳಿದ್ದಾರೆ. 42 ಡಿಗ್ರಿ ಸುಮಾರು ನಮ್ಮದು ಮತ್ತು 6ನೇ ತಾರೀಕು ಮತ್ತು 7ನೇ ತಾರೀಕು ಇರ್ತೈತಿ. ಸೊ ಹೀಗಾಗಿ ನಾವು ಪೋಲಿಂಗ್ ಪಾರ್ಟೀಸ್ಗೆ ನಾವು ಹೆಚ್ಚುವರಿ ನಾವು ಮುಂಜಾಗ್ರತೆ ಕ್ರಮಗಳನ್ನು ನಾವು ಕೈಗೊಂಡಿದ್ದೀವಿ. ಅವ್ರಿಗೆ ORS ಪಾಕೆಟ್ಗಳನ್ನು ಸಹ ಈಗಾಗಲೇ ಕೊಟ್ಟಿದ್ದೀವಿ. ಎಲ್ಲ ಆಶಾ ಕಾರ್ಯಕರ್ತರು ಮತ್ತು ಡಾಕ್ಟರ್ಸು ಸಹ ಪೋಲಿಂಗ್ ಬೂತ್ಗೆ ಸಮೀಪ ಇರಲಿಕ್ಕೆ ನಾವು ಸೂಚಿಸಿದ್ವಿ. ನಮ್ಮದು ಮತದಾರರಲ್ಲಿ ವಿನಂತಿ ಏನಂದರೆ, ಸೊ ನಾಳೆಯೂ ಸಹ ಎಲ್ಲ ಕಡೆ 40ಯಿಂದ 42ವರೆಗೆ ಟೆಂಪ್ರೇಚರ್ ಇರ್ತೈತಿ. ಇದು ನಮ್ಮ ಬೀದರ್ಗೆ ಜಾಸ್ತಿನೇ 42 ಡಿಗ್ರಿ ಟೆಂಪ್ರೇಚರ್. ಬಟ್ಟು ಮುಂಜಾನೆ ವೇಳೆಯಲ್ಲಿ ಸ್ವಲ್ಪ ಮಧ್ಯಾಹ್ನ ಬಿಸಿಲು ಇರೋ ಕಾರಣಕ್ಕೆ ಕಡಿಮೆ ಆಗ್ಬೋದು ನಮ್ಮದು ವೋಟಿಂಗ್ ಪರ್ಸೆಂಟೇಜು. ಮುಂಜಾನೆ ಮತ್ತು ಸಾಯಂಕಾಲ ದಯಮಾಡಿ ಬಂದು ಮತದಾನವನ್ನು ಮಾಡಿರಿ ಅನ್ನೋದು ನಮ್ಮದು ವಿನಂತಿ ಇದೆ. ಸೊ ಈ ಬಿಸಿಲಿನ ಹೊಡೆತಗಳು ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಲೋಕಸಭಾ ಚುನಾವಣೆ ಇದೆ. ಇವತ್ತು ಎಲ್ಲ ತಾಲೂಕು ಕೇಂದ್ರಗಳಿಂದ ನಾವು ಪೋಲಿಂಗ್ ಪಾರ್ಟಿಗಳನ್ನು ಡಿಸ್ಪ್ಯಾಚ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಂದ 2000 ಜನ ಇವತ್ತು ಪೋಲಿಂಗ್ ಬೂತ್ಗಳಿಗೆ ಹೋಗಿ ಮುಟ್ಟೋರದಾರ. ಪ್ರತಿಯೊಂದು ಪೋಲಿಂಗ್ ಬೂತ್ನಲ್ಲಿ 4 ಜನ ನಮ್ಮದು ಪೋಲಿಂಗ್ ಸ್ಟಾಫು, ಒಬ್ಬರು ಪ್ಯೂನು, ಪೊಲೀಸು, ಮೈಕ್ರೋ ಅಬ್ಸರ್ವರು, ವಿಡಿಯೋಗ್ರಾಫರ್, ಈ ರೀತಿ ಸಿಬ್ಬಂದಿ ಅದಾರ. ಹೀಗಾಗಿ ಅವ್ರಿಗೆ ಪೋಲಿಂಗ್ ಬೂತ್ಗಳನ್ನು ಅಲಾಟ್ಮೆಂಟ್ ಮಾಡಿ ಮಟೀರಿಯಲನ್ನು ಕೊಡತ್ತೀವಿ. ಸೊ ಬೇರೆ ಬೇರೆ ತಾಲೂಕುಗಳಿಂದ ಮುಂಜಾನೆ ಪೋಲಿಂಗ್ ಸ್ಟಾಫು ಬಂದಿದ್ದಾರೆ, ಟಿಫಿನ್ ಮಾಡ್ಕೊಂಡು ಈಗ ಮಟೀರಿಯಲ್ಸ್ ತೊಗೊಳತ್ತಾರ. ಇನ್ನೂ ಒಂದು ತಾಸಿನಲ್ಲಿ ಮಟೀರಿಯಲ್ ತೊಗೊಂಡು ಎಲ್ಲರೂ ಡಿಸ್ಪ್ಯಾಚ್ ಆಗ್ತಾರೆ. ವಿಶೇಷವಾಗಿ ನಿನ್ನೆಗೆ ನಮಗೆ ಉಷ್ಣ ಅಲೆ ಮುಗಿಬೋದಂತ ಅಂದಾಜಿತ್ತು. ಬಟ್ ಇಂಡಿಯನ್ ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್ನವರು 6 ಮತ್ತು 7ನೇ ತಾರೀಕಿಂತ ಸಹ ನಮಗೆ ಉಷ್ಣ ಅಲೆ ಇರ್ತೈತೆ ಅಂತ ಹೇಳಿದ್ದಾರೆ. 42 ಡಿಗ್ರಿ ಸುಮಾರು ನಮ್ಮದು ಮತ್ತು 6ನೇ ತಾರೀಕು ಮತ್ತು 7ನೇ ತಾರೀಕು ಇರ್ತೈತಿ. ಸೊ ಹೀಗಾಗಿ ನಾವು ಪೋಲಿಂಗ್ ಪಾರ್ಟೀಸ್ಗೆ ನಾವು ಹೆಚ್ಚುವರಿ ನಾವು ಮುಂಜಾಗ್ರತೆ ಕ್ರಮಗಳನ್ನು ನಾವು ಕೈಗೊಂಡಿದ್ದೀವಿ. ಅವ್ರಿಗೆ ORS ಪಾಕೆಟ್ಗಳನ್ನು ಸಹ ಈಗಾಗಲೇ ಕೊಟ್ಟಿದ್ದೀವಿ. ಎಲ್ಲ ಆಶಾ ಕಾರ್ಯಕರ್ತರು ಮತ್ತು ಡಾಕ್ಟರ್ಸು ಸಹ ಪೋಲಿಂಗ್ ಬೂತ್ಗೆ ಸಮೀಪ ಇರಲಿಕ್ಕೆ ನಾವು ಸೂಚಿಸಿದ್ವಿ. ನಮ್ಮದು ಮತದಾರರಲ್ಲಿ ವಿನಂತಿ ಏನಂದರೆ, ಸೊ ನಾಳೆಯೂ ಸಹ ಎಲ್ಲ ಕಡೆ 40ಯಿಂದ 42ವರೆಗೆ ಟೆಂಪ್ರೇಚರ್ ಇರ್ತೈತಿ. ಇದು ನಮ್ಮ ಬೀದರ್ಗೆ ಜಾಸ್ತಿನೇ 42 ಡಿಗ್ರಿ ಟೆಂಪ್ರೇಚರ್. ಬಟ್ಟು ಮುಂಜಾನೆ ವೇಳೆಯಲ್ಲಿ ಸ್ವಲ್ಪ ಮಧ್ಯಾಹ್ನ ಬಿಸಿಲು ಇರೋ ಕಾರಣಕ್ಕೆ ಕಡಿಮೆ ಆಗ್ಬೋದು ನಮ್ಮದು ವೋಟಿಂಗ್ ಪರ್ಸೆಂಟೇಜು. ಮುಂಜಾನೆ ಮತ್ತು ಸಾಯಂಕಾಲ ದಯಮಾಡಿ ಬಂದು ಮತದಾನವನ್ನು ಮಾಡಿರಿ ಅನ್ನೋದು ನಮ್ಮದು ವಿನಂತಿ ಇದೆ. ಸೊ ಈ ಬಿಸಿಲಿನ